ಜಾನಕಿ ಅವರ ಗಂಡನಿಗೆ ಕೊಟ್ಟ ಮಾತಿನಂತೆಯೇ ತನ್ನ ನಾದ್ನಿಯ ಹೆಣ್ಣು ಮಕ್ಕಳಿಗೆ ತನ್ನ ಗಂಡು ಮಕ್ಕಳನ್ನು ಕೊಟ್ಟು ವಿವಾಹ ಮಾಡಿಸಿದ್ರು. ದೊಡ್ಡ ಮಗಳು ಪಟ್ನದಲ್ಲಿ ಓದಿದ ಕಾರಣ ಸ್ವಲ್ಪ ಮಾಡರ್ನ್ ಆಗಿ ಇದ್ಲು. ಸಣ್ಣ ಮಗಳು ಹಳ್ಳಿಯಲ್ಲೇ ತನ್ನ ತಾಯಿ ಜೊತೆ ಇದ್ದಿದ್ರಿಂದ ಸಾಧಾರಣವಾಗಿ ಇದ್ಲು. ಸಣ್ಣವಳು ಅದೇ ಗ್ರಾಮದಲ್ಲಿ ಓದಿದ್ಲು. ದೊಡ್ಡ ಮಗ ಓದಿಲ್ಲ ಅಂತ ದೊಡ್ಡವಳು ಅವನನ್ನು ಮದುವೆಯಾಗಲಿಲ್ಲ. ಆದರೆ ಅವಳ ತಾಯಿ ಹೇಳಿದ ಕಾರಣ ಮದುವೆಯಾದ್ಲು. ಅಕ್ಕ ತಂಗಿಯರಿಬ್ಬರು ಸಣ್ಣ ವಯಸ್ಸಿನಿಂದ ತುಂಬಾ ಒಗ್ಗಟ್ಟಿನಿಂದ ಇರ್ಲಿಲ್ಲ. ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಇಬ್ಬರು ಜಗಳ ಮಾಡ್ಕೋತಾನೆ ಇದ್ರು. ಒಂದು ದಿನ ಜಾನಕಿ ಹೊರಗಿನ ಕೆಲ್ಸ ಎಲ್ಲ ಮಾಡ್ಕೊಂಡು ಮನೆಗೆ ಬಂದ್ರು. ಮಳೆ ಬಂದ ಕಾರಣ ಮನೆಯ ಹೊರಗಡೆ ಇದ್ದ ಬಟ್ಟೆ ಎಲ್ಲ ನೆಂದೋಗಿತ್ತು. ಜಾನಕಿ ಇಬ್ಬರು ಸೊಸೆಯಂದಿರ್ನ ಕರೆದು, ಹೇಳ್ಕೊಳಕ್ಕೆ ಮಾತ್ರ ನನಗೆ ಇಬ್ಬರು ಸೊಸೆಯಂದಿರು, ಆದ್ರೆ ಇಬ್ಬರು ಕೂಡ ಒಂದು ಕೆಲ್ಸನೂ ಮಾಡೋದಿಲ್ಲ. ಮಳೆಯಲ್ಲಿ ಬಟ್ಟೆ ಎಲ್ಲ ಫುಲ್ಲು ನೆಂದೋಗ್ಬಿಟ್ಟಿದೆ. ಆ ಬಟ್ಟೆನೆ ತೆಗಿಬೇಕು ಅಂತ ಕೂಡ ನಿಮ್ಗೆ ಬುದ್ಧಿ ಇಲ್ವಾ? ಅದು ಕೂಡ ನಾನು ಹೇಳಿದ್ರೆ ಮಾತ್ರ ಮಾಡೋದಾ? ಬಟ್ಟೆನ ಒಗ್ದು ಒಣಗಿಸಿದ್ರೆ ಆ ಬಟ್ಟೆನ ತೆಗ್ದು ಮಳೆ ಬರುವಾಗ ಒಳಗೆ ಹಾಕ್ಬೇಕು ಅಂತ ಬುದ್ಧಿ ಇಲ್ವಾ? ನನ್ನೇ ಯಾಕೆ ಮಾತ್ ಕೇಳ್ತೀರಾ? ಯಾರು ಬಟ್ಟೆನ ಒಗ್ದು ಒಣಗಾಕ್ಸಿದ್ರೋ ಅವ್ರನ್ನ ಹೋಗಿ ಕೇಳಿ. ಬಟ್ಟೆ ಒಗ್ದಿದ್ದು ಯಾರಾದ್ರೆ ಏನು, ಮಳೆಯಲ್ಲಿ ಬಟ್ಟೆ ನೆನಿತಾ ಇದೆ ಅಂದ್ರೆ ಆ ಬಟ್ಟೆನ ತೆಗಿಬೇಕು ಅಂತ ಬುದ್ಧಿ ಇಲ್ವಾ? ಯಾಕೆ ನನ್ ಕೈ ಮಾತ್ರ ಕೆಲ್ಸ ಮಾಡ್ಬೇಕಾ? ನಾನೇನು ನಿನ್ ಜೊತೆ ಮಾತಾಡ್ಲಿಲ್ಲ. ಹಾಗಿರುವಾಗ ನೀನ್ಯಾಕೆ ನನ್ನ ಎಳಿತೀಯ? ನಿನ್ಗೇನಾದ್ರೂ ಮಾತಾಡ್ಬೇಕಂದ್ರೆ ಅತ್ತೆ ಜೊತೆ ಮಾತಾಡು. ಝಾನ್ಸಿ ಮುಖವನ್ನು ತಿರುಗಿಸಿಕೊಂಡು, ಅತ್ತೆ, ಮಳೆ ಬರ್ತಾ ಇದೆಯಾ ಇಲ್ವಾ ಅಂತ ನನಗ್ ಗೊತ್ತಿರ್ಲಿಲ್ಲ, ನಾನು ನಿದ್ರೆ ಮಾಡ್ತಿದ್ದೆ. ಅತ್ತೆ, ಮನೆ ಕೆಲ್ಸ ಎಲ್ಲ ಮಾಡಿ ಆಗುವಾಗ ಆಯಾಸ ಆಯ್ತು, ಅದಕ್ಕೆ ಸ್ವಲ್ಪ ಹೊತ್ತು ನಿದ್ರೆ ಬಂತು ಅಂತ ಮಲ್ಕೊಂಡೆ. ನೀವು ನನ್ ಮಾತ್ ಕೇಳೋದಿಲ್ಲ. ನಿಮ್ಮಿಬ್ರಿಗೂ ಏನ್ ಮಾಡ್ಬೇಕು ಅಂತ ನಂಗ್ ಚೆನ್ನಾಗ್ ಗೊತ್ತು, ಅದನ್ನೇ ಮಾಡ್ತೀನಿ. ಯಾರ್ಯಾರು ಏನ್ ಕೆಲ್ಸ ಮಾಡ್ಬೇಕು ಅಂತ ಬರ್ದು ಕೊಡ್ತೀನಿ, ಅದ್ರ ಪ್ರಕಾರ ಇಬ್ರು ಕೆಲ್ಸ ಮಾಡ್ಕೊಂಡೋಗಿ. ಜಾನಕಿ ಮಾತು ಕೇಳಿದ ರಾಧಿಕಾ ಒಂದೇ ಸಲ ಕೋಪ ಮಾಡ್ಕೊಂಡು, ಏನತ್ತೆ ಕೆಲ್ಸನ ಬರ್ದ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ? ನಿಮ್ಗೆ ನನ್ನ ನೋಡಿದ್ರೆ ಹೇಗೆ ಅನ್ಸುತ್ತೆ? ನಾನು ಇಷ್ಟೊಂದು ಓದಿರೋದು ನಿಮ್ಮನೆಗೆ ಬಂದು ಕೆಲ್ಸ ಮಾಡ್ಲಿಕ್ಕಾ? ನನಗೆಲ್ಲ ನೀವು ಕೆಲ್ಸ ಹೇಳ್ಬೇಡಿ. ಇದೋ ಇಲ್ಲಿದ್ದಾಳಲ್ಲ ಓದದಿರೋಳು, ಅವಳಿಗೆ ಹೇಳಿ. ಇವಳ ಮನೇಲಿ ಇವಳು ಎಲ್ಲ ಕೆಲ್ಸವನ್ನು ಮಾಡ್ತಾ ಇದ್ಲು ತಾನೇ. ಬೇಕಂದ್ರೆ ನನಗ್ ಬದ್ಲು ನನಗೋಸ್ಕರ ಇನ್ನೊಂದು ಕೆಲ್ಸದವಳನ್ನ ನಾನೇ ಇಟ್ಕೋತೀನಿ, ನಾನೇ ಬೇಕಾದ್ರೂ ಹುಡುಕಿ ಕರ್ಕೊಂಬರ್ತೀನಿ. ಓಹೋ, ನಿನಗೆ ಕೆಲ್ಸ ಮಾಡಕ್ಕಾಗಲ್ಲ, ಟೈಮಿಗೆ ಸರಿಯಾಗಿ ನಿನ್ ರೂಮಿಂದ ಊಟಕ್ ಬಂದ್ಬಿಡ್ತೀಯ ಹಾಗೆ ತಾನೇ? ಕೆಲ್ಸ ಮಾಡ್ದೆ ಊಟ ಮಾಡ್ಲಿಕ್ಕೆ ನಿನ್ಗೆ ಸ್ವಲ್ಪ ಕೂಡ ನಾಚಿಕೆ ಆಗಲ್ವಾ? ಹೌದು, ಕೆಲ್ಸದವಳನ್ನ ಇಟ್ಕೊಂಡ್ ಕೆಲ್ಸ ಮಾಡ್ಲಿಕ್ಕೆ ನೀನೇನ್ ದೊಡ್ಡ ಮಹಾರಾಣಿನಾ? ನಿನ್ ಕೈಯಲ್ಲಿ ಅಷ್ಟೊಂದು ಹಣ ಇದೆಯಾ ಸಂಬಳ ಕೊಟ್ಟು ಇನ್ನೊಬ್ಬರನ್ನ ಕೆಲ್ಸಕ್ಕೆ ಇಟ್ಕೊಳಕ್ಕೆ? ನಿನಗೆ ಹಣ ಬೇಕಂದ್ರೆ ಮೊದ್ಲು ನೀನ್ ಕೆಲ್ಸಕ್ಕೋಗೆ, ಆಮೇಲೆ ಕೆಲ್ಸದವಳನ್ನ ನೀನು ಇಟ್ಕೋಬೋದು. ನಿನಗೇನೆ ಊಟಕ್ಕೆ ಗತಿ ಇಲ್ಲ, ನಿನಗೆ ಕೆಲ್ಸ ಮಾಡಕ್ಕೆ ಇನ್ನೊಬ್ಳಾ? ಹಾಗೆ ಹೇಳಿ ಝಾನ್ಸಿ ನಗ್ತಾ ಇದ್ಲು. ಆ ಮಾತು ಕೇಳಿದ ರಾಧಿಕನಿಗೆ ಕೋಪ ಬಂತು.
ಏನೇ ನನಗೆ ಇಷ್ಟೊಂದು ಮಾತು ಹೇಳ್ತಾ ಇದ್ದೀಯಾ? ನಾನು ಯಾರು ಅಂತ ಇವಾಗ ನಿಂಗೆ ತೋರಿಸ್ತೀನಿ ಇರು. ಅವರು ಇಬ್ಬರ ನಡುವೆ ಜಗಳ ಎಲ್ಲಿ ಜೋರಾಗುತ್ತೆ ಅಂತ ಜಾನಕಿಯಮ್ಮ ಹೀಗೆ ಹೇಳಿದ್ರು. ನೀವಿಬ್ರು ಸುಮ್ನೆ ಇರಲ್ವಾ? ನಿಮ್ಮಿಬ್ರಿಗೆ ಜಗಳ ಮಾಡದೆ ಇರಕ್ಕಾಗಲ್ವಾ? ನೀವ್ ಯಾಕೆ ಯಾವಾಗ ನೋಡಿದ್ರೆ ಹೀಗೆ ಜಗಳ ಮಾಡ್ತಾನೆ ಇರ್ತೀರಾ? ನನ್ ಗಂಡನ್ಗೆ ಕೊಟ್ಟ ಮಾತಿನಿಂದ ನಿಮ್ಮಿಬ್ಬರನ್ನ ಈ ಮನೆ ಸೊಸೆಯಂದಿರಾಗಿ ಕರ್ಕೊಂಡೆ. ನಿಮ್ ಬದ್ಲಿಗೆ ನನ್ನ ಮಕ್ಕಳಿಗೆ ಎರಡು ಕಲ್ಲು ಜೊತೆ ಮದ್ವೆ ಮಾಡಿಸಿದ್ರೆ ಒಂದ್ ಮೂಲೆಯಲ್ಲಿ ಬಿದ್ದಿರ್ತಾ ಇತ್ತು. ಮರ್ಯಾದೆಗೆ ರೂಮಿಗೆ ಹೋದ್ರೆ ಸರಿ, ಇಲ್ಲದಿದ್ರೆ ನಾನು ಸುಮ್ನೆ ಇರಲ್ಲ. ಅತ್ತೆಯ ಮಾತು ಕೇಳಿ ಸೊಸೆಯಂದಿರು ಏನು ಮಾತನಾಡದೆ ಮೌನವಾಗಿ ರೂಮೊಳಗೆ ಹೋದ್ರು. ಜಾನಕಿಯಮ್ಮ ಸೊಸೆಂದಿರ್ನ ನೋಡಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ರು. ಹೀಗಿರುವಾಗ ಜಾನಕಿ ಅಮ್ಮನ ದೂರದ ಸಂಬಂಧಿಕರು ಮನೆಯಲ್ಲಿ ಒಂದು ಸಮಾರಂಭದ ಬಗ್ಗೆ ಹೇಳಲು ಬಂದ್ರು. ಅತ್ತಿಗೆ ಚೆನ್ನಾಗಿದ್ದೀರಾ? ನಾವು ಒಂದೇ ಬೀದಿಯಲ್ಲಿದ್ದೀವಿ, ಆದ್ರೂ ಕೂಡ ಒಬ್ರಿಗೊಬ್ರು ನೋಡ್ಕೊಂಡು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕತ್ತಿಗೆ ಒಂಥರ ಇದ್ದೀರಾ? ಯಾಕೆ, ಏನಾಯ್ತು, ಏನ್ ವಿಷಯ? ನಾವು ಒಂದೇ ಬೀದಿಯಲ್ಲಿದ್ರೂ ಕೂಡ ಎಲ್ಲಿ ಒಬ್ರಿಗೊಬ್ರು ನೋಡಿ ಮಾತಾಡ್ಕೋತಾ ಇದ್ದೀವಿ, ಅಷ್ಟು ಪುರ್ಸತ್ತೆ ಇರೋದಿಲ್ಲ, ಕೆಲ್ಸನೇ ಆಗುತ್ತೆ. ನಿಮ್ಮ ಅಣ್ಣನ ಯೋಚನೆ ಆಯ್ತು, ಅದಕ್ಕೆ ಅವ್ರ ನೆನಪಲ್ಲಿ ಹಾಗೇನೆ ಒಂದ್ ಕಡೆ ಕೂತ್ಕೊಂಡೆ. ಅಯ್ಯೋ ನಿಂತೆ ಮಾತಾಡ್ತಿದ್ದೀರಲ್ಲ, ಬನ್ನಿ ಬನ್ನಿ ಕೂತ್ಕೊಳ್ಳಿ, ಸ್ವಲ್ಪ ಕಾಫಿ ಕುಡ್ಕೊಂಡು ಮಾತಾಡೋಣ. ಅಯ್ಯೋ ಅತ್ತಿಗೆ, ಟೀ ಕಾಫಿ ಸದ್ಯಕ್ಕೆ ಏನೂ ಬೇಡ, ಮನೆಯಲ್ಲಿ ಒಂದು ಫಂಕ್ಷನ್ ಇದೆ, ಅದಕ್ಕೆ ನಿಮ್ನ ಕರೀಲಿಕ್ಕೋಸ್ಕರ ಬಂದೆ. ತಪ್ಪದೇ ಬಂದ್ಬಿಡಿ, ಎಲ್ರ ಮನೆಗೆ ಹೋಗಿ ಹೇಳ್ಬಿಟ್ಟು ಬರ್ಬೇಕಲ್ವಾ ಹಾಗೆ ಅಂತ ಹೇಳಿ ಅವಳು ಅಲ್ಲಿಂದ ಹೊರಟು ಹೋದ್ಲು. ಸಂಜೆಯ ಸಮಯದಲ್ಲಿ ಜಾನಕಿಯಮ್ಮ ಅಡುಗೆಯನ್ನು ಮಾಡಿ ಮಗ ಮತ್ತು ಸೊಸೆಂದಿನ ಕರೆದು ಹೀಗೆ ಹೇಳಿದ್ರು. ಈ ಬೀದಿಯಲ್ಲಿ ನಾಲ್ಕನೇ ಮನೆಯಲ್ಲಿ ನಮ್ಮ ಸಂಬಂಧಿಕರಿದ್ದಾರೆ ಅಲ್ವಾ, ಅವರ ಮನೆಯಲ್ಲಿ ಏನೋ ಸಮಾರಂಭ ಅಂತೆ, ಅದಕ್ಕೆ ನಮ್ಮನ್ನ ಕರೆದಿದ್ದಾರೆ. ಮದುವೆಯಾಗಿ ಮೊದಲನೇ ಸಲ ಹೋಗ್ತಾ ಇದ್ದೀರಾ, ಅವ್ರವ್ರು ಅವ್ರವ್ರ ಗಂಡನ ಜೊತೆ ಸಂತೋಷವಾಗಿ ಹೋಗಿ ಬನ್ನಿ. ಅಕ್ಕ ತಂಗಿ ಇಬ್ರು ಅವ್ರ ಮುಂದೆ ಹೋಗಿ ಒಡೆದಾಡ್ಕೊಂಡು ಜಗಳ ಆಡ್ಕೊಂಡು ಸಾಯ್ಬೇಡಿ. ನೀವಿಬ್ರು ನನ್ ಗೌರವನ ಉಳಿಸ್ಬೇಕು, ಅನ್ಯೋನ್ಯವಾಗಿ ಇರಿ, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡೋಗಿ, ಸರಿಯಾ? ಸರಿ ಅತ್ತೆ, ನೀವು ಹೇಳಿದ ಹಾಗೆ ನಾವು ನಿಮ್ಗೆ ಒಳ್ಳೆ ಸೊಸೆಂದಿರಾಗಿ ಚೆನ್ನಾಗಿ ರೆಡಿಯಾಗಿ ಹೋಗ್ತೀವಿ. ಏನಿವಳು ಇಷ್ಟು ಒಳ್ಳೆಯವಳಾಗಿ ಇವತ್ತು ಮಾತಾಡ್ತಿದ್ದಾಳೆ? ಫಂಕ್ಷನಿಗೆ ಹಾಕೊಂಡೋಗುವ ಬಟ್ಟೆಗೆ ನನ್ ಜೊತೆ ಪೈಪೋಟಿ ಮಾಡ್ಲಿಕ್ಕೋಸ್ಕರನೇ ಹೀಗೆ ನಾಟಕ ಮಾಡ್ತಿದ್ದಾಳೆ. ಇವಳು ಇಷ್ಟೊಂದು ಸಮಾಧಾನವಾಗಿದ್ದಾಳೆ ಅಂದ್ರೆ ಇದ್ರ ಹಿಂದೆ ಏನೋ ಒಂದು ಕಾರಣ ಖಂಡಿತ ಇರ್ಬೇಕು. ಹೀಗೆ ಮನಸ್ಸೊಳಗೆ ಆಲೋಚನೆ ಮಾಡಿದ್ಲು ಝಾನ್ಸಿ. ಸರಿ ಅಂತ ರಾಧಿಕಾ ಅವಳ ರೂಮಿಗೆ ಬಂದ್ಲು. ರೂಮೊಳಗೆ ಬಂದ ನಂತರ ರಾಧಿಕಾ, ಇವತ್ತು ನನ್ ಗಾಡ್ರೇಜಲ್ಲಿರುವ ಒಳ್ಳೆ ಡ್ರೆಸ್ನ ತಗೊಂಡು ಹಾಕೊಂಡೋಗ್ತೀನಿ, ಆವಾಗ ಫಂಕ್ಷನಿಗೆ ಬರೋರೆಲ್ಲ ನನ್ನ ನೋಡಿ ಮೆಚ್ಕೋತಾರೆ. ನನ್ನ ಗಾಡ್ರೇಜಲ್ಲಿ ಚೆನ್ನಾಗಿರುವ ಬಟ್ಟೆನೇ ಇಲ್ಲ, ಎಲ್ಲ ಸಾಧಾರಣವಾಗಿರೋ ಬಟ್ಟೆನೇ ಇರೋದು. ಇವಳು ಚೆನ್ನಾಗಿರುವ ಬಟ್ಟೆ ಹಾಕೊಂಡು ಮಿಂಚ್ಕೊಂಡ್ ಬರ್ತಾಳೆ, ನಂದು ಎಲ್ಲ ಸಾಧಾರಣ ಬಟ್ಟೆನೇ.
ನನ್ ಜೊತೆ ಯಾವ ಮಾಡ್ರನ್ ಡ್ರೆಸ್ ಕೂಡ ಇಲ್ಲ, ಎಲ್ಲ ಸಾಧಾರಣನೇ, ಇರೋದ್ರಲ್ಲೇ ಯಾವ ಬಟ್ಟೆ ಹಾಕೊಳ್ಳೋದು? ಹೀಗೆ ಆಲೋಚನೆ ಮಾಡ್ಕೊಂಡು ಬಟ್ಟೆಯನ್ನೆಲ್ಲ ತೆಗ್ದಿಡ್ತಾ ಇದ್ಲು. ಅವಳು ಬಟ್ಟೆಯನ್ನೆಲ್ಲ ತೆಗ್ದಿಡುವುದನ್ನು ನೋಡಿ ಝಾನ್ಸಿ ಗಂಡ ಅವಳ ಜೊತೆ, ಏನೂ ಇಲ್ಲ ರೀ, ಫಂಕ್ಷನ್ಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ದೋ ಅಲ್ವಾ, ನನ್ ಜೊತೆ ಎಲ್ಲ ಸಾಧಾರಣವಾದ ಬಟ್ಟೆನೇ ಇರೋದು, ಮಾಡ್ರನ್ ಡ್ರೆಸ್ ಯಾವುದೂ ಇಲ್ಲ. ನನ್ನ ಮಾತ್ ಕೇಳು, ಸಿಂಪಲ್ ಆಗಿ ಟ್ರೆಡಿಷನಲ್ ಡ್ರೆಸ್ಸಲ್ಲೋಗು. ನಮ್ಮ ಕರ್ನಾಟಕದಲ್ಲಿ ಈ ರೀತಿ ಟ್ರೆಡಿಷನಲ್ ಡ್ರೆಸ್ಸಲ್ಲೋದ್ರೇನೆ ಎಲ್ರಿಗೂ ಇಷ್ಟ ಆಗೋದು. ಆ ಸರಿ ರೀ, ನೀವು ಹೇಳಿದ ಹಾಗೆ ಟ್ರೆಡಿಷನಲ್ ಆಗಿ ಡ್ರೆಸ್ ಮಾಡ್ಕೊಂಡೋಗ್ತೀನಿ. ಹೀಗೆ ಸರಿ ಅಂತ ಝಾನ್ಸಿ ಒಂದು ಟ್ರೆಡಿಷನಲ್ ಸ್ಯಾರಿಯನ್ನು ತೆಗೆದು ಅದಕ್ಕೆ ತಕ್ಕ ಹಾಗೆ ಚಿನ್ನಾಭರಣಗಳನ್ನು ಕೂಡ ತೆಗೆದು ಇಟ್ಕೊಂಡ್ಲು. ಬೆಳಿಗ್ಗೆ ಬೇಗ ಎದ್ದು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗೋಣ ಅಂತ ತೀರ್ಮಾನ ಮಾಡ್ಕೊಂಡು ಮಲ್ಕೊಂಡ್ಲು. ರಾಧಿಕಾ ಮಾತ್ರ ಒಂದು ಮಾಡ್ರನ್ ಡ್ರೆಸ್ನ ತೆಗೆದು ಹೊರಗಡೆ ಇಟ್ಕೊಂಡ್ಲು. ಅದು ನೋಡ್ಲಿಕ್ಕೆ ಸೀರೆ ಹಾಗೆ ಕಾಣ್ತಾ ಇತ್ತು, ಬಟ್ ಸೀರೆ ಅಲ್ಲ, ಆ ಡ್ರೆಸ್ ಮಾಡ್ರನ್ ಡ್ರೆಸ್ ಆಗಿ ಕಾಣ್ತಾ ಇತ್ತು. ಆ ಡ್ರೆಸ್ನ ತೆಗೆದು ಪಕ್ಕದಲ್ಲಿ ಇಟ್ಕೊಂಡ್ಲು. ಅದಕ್ಕೆ ಸಂಬಂಧಿಸಿದ ಜ್ಯುವೆಲ್ಸ್ನ ಕೂಡ ತೆಗೆದಿಟ್ಕೊಂಡ್ರು. ಬೆಳಿಗ್ಗೆ ಆದ ನಂತರ ಇಬ್ಬರು ಚೆನ್ನಾಗಿ ರೆಡಿಯಾಗಿ ಫಂಕ್ಷನಿಗೆ ಹೊರಡಿ ನಿಂತಿದ್ರು. ಆ ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ? ಬನ್ನಿ ಒಳಗ್ ಬನ್ನಿ, ಕೂತ್ಕೊಳ್ಳಿ. ಓ, ಅತ್ತಿಗೆ ಬರ್ಲಿಲ್ವಾ? ಆ ನಾವೆಲ್ಲರೂ ಚೆನ್ನಾಗಿದ್ದೀವಿ, ಸ್ವಲ್ಪ ಸಮಯ ಆದ್ಮೇಲೆ ಅತ್ತೆ ಬರ್ತೀನಿ ಅಂತ ಹೇಳಿದ್ರು. ಝಾನ್ಸಿ ಮತ್ತು ರಾಧಿಕಾ ಹೊಸ ಸೊಸೆಯಾದ ಕಾರಣ ಎಲ್ಲರ ನೋಟ ಕೂಡ ಝಾನ್ಸಿ ರಾಧಿಕನ್ ಮೇಲೆ ಇತ್ತು. ಝಾನ್ಸಿನ ನೋಡಿ ಸಾಂಪ್ರದಾಯಿಕವಾಗಿ ಇದ್ದಾಳೆ ಅಂತ ಹೆಮ್ಮೆ ಪಡ್ತಿದ್ರು. ನೋಡು, ನಮ್ ಸಣ್ಣ ಸೊಸೆ ಝಾನ್ಸಿ ನೋಡ್ಲಿಕ್ಕೆ ಎಷ್ಟ್ ಚೆನ್ನಾಗಿದ್ದಾಳೆ, ಮುದ್ ಮುದ್ದಾಗಿ ಸಾಂಪ್ರದಾಯಿಕವಾಗಿ ಸೀರೆ ಉಟ್ಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಇವಳನ್ನ ನೋಡು, ದೊಡ್ಡವಳು, ಕೈಯಲ್ಲಿ ಬಳೆ ಕೂಡ ಇಲ್ಲ, ಇವಳು ಜಾನಕಿಯಮ್ಮ ಸೊಸೆನಾ ಅಂತ ನನಗೆ ಡೌಟ್ ಆಗ್ತಿದೆ. ಇಬ್ರು ಕೂಡ ಜಾನಕಿಯಮ್ಮನ ಅಣ್ಣನ್ ಮಕ್ಳೇ. ಇಬ್ರು ಹೇಳಲಿಕ್ಕೆ ಅಕ್ಕ ತಂಗಿಯರು, ಆದ್ರೆ ನೋಡು ಡಿಫ್ರೆಂಟ್ ಆಗಿದ್ದಾರೆ. ದೊಡ್ಡ ಸೊಸೆನ ಕರೆದು ಏನಾದ್ರೂ ಒಂದ್ ಸಣ್ಣ ಕೆಲ್ಸ ಹೇಳೋಣ, ಮಾಡ್ತಾಳಾ ಅಥವಾ ಡ್ರೆಸ್ನನ್ನೇ ಸರಿ ಮಾಡ್ಕೊಂಡಿರ್ತಾಳಾ ಅಂತ ನಾವು ಚೆಕ್ ಮಾಡಿ ನೋಡೋಣ. ಜಾನಕಿಯಮ್ಮ ಸೊಸೆಂದಿರೇ, ಒಂದ್ಸಲ ಈ ಕಡೆ ಬರ್ತೀರಾ? ಅವರು ಹಾಗೆ ಕರೆಯೋದು ಝಾನ್ಸಿಗೆ ಯಾಕೆ ಅಂತ ಅರ್ಥವಾಯಿತು. ಆದ್ರೆ ಅವರ ವರ್ತನೆ ಝಾನ್ಸಿಗೆ ತುಂಬಾ ಕೋಪವನ್ನುಂಟು ಮಾಡಿತು. ಅಮ್ಮ, ಹೋಗಿ ಎಲ್ಲರಿಗೂ ಪ್ಲೇಟಲ್ಲಿರುವ ಅಕ್ಷತೆನ ಕೊಡು. ಸರಿ ಅಂತ ರಾಧಿಕಾ ಅಕ್ಷತೆಯನ್ನು ತೆಗೆದುಕೊಂಡು ಹೋದ್ಲು. ಇವಾಗ ನೋಡು, ಎಲ್ರೂ ಆ ಸೀರೆನ ನೋಡಿ ಇದೆಲ್ಲ ಒಂದ್ ಸೀರೆನಾ ಅಂತ ಹೇಳ್ತಾರೆ. ಅದು ಮಾತ್ರನಾ, ಸೀರೆ ಯಾವಾಗ ಬಿಚ್ಚೋಗುತ್ತೋ ಗೊತ್ತಿಲ್ಲ. ಹೌದೌದು, ನೀನ್ ಹೇಳಿದ ಹಾಗೆ ಸೀರೆ ಜಾರ್ಕೊಂಡ್ರು ಜಾರ್ಕೋಬೋದು. ಅವರು ಮಾತನಾಡುವ ಮಾತನ್ನು ಝಾನ್ಸಿ ಅವಳ ಕಿವಿಯಾರೆ ಕೇಳ್ಕೊಂಡ್ಲು. ತಕ್ಷಣ ರಾಧಿಕನ್ ಜೊತೆ ಹೋಗಿ ಆ ಪ್ಲೇಟನ್ನು ತೆಗೆದುಕೊಂಡ್ಲು. ಅಕ್ಕ, ನೀನೋಗಿ ಕೂತ್ಕೋ, ಈ ಎಲ್ಲ ಕೆಲ್ಸ ನಾನ್ ನೋಡ್ಕೋತೀನಿ. ಯಾಕೆ ಎಲ್ರ ಮುಂದೆ ನಿನಗೇನೆ ಒಳ್ಳೆ ಹೆಸರು ಬರ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀಯಾ? ಝಾನ್ಸಿ ಒಂದೇ ಸಲ ಕೋಪದಿಂದ ನೋಡುವಾಗ ರಾಧಿಕಾ ಏನು ಮಾತನಾಡದೆ ಸುಮ್ಮನೆ ಇದ್ಬಿಟ್ಲು. ಅಲ್ಲಿ ಮಾತನಾಡುವವರ ಬಳಿ ಬಂದು ನಿಂತ್ಕೊಂಡು, ನೀವು ನಮಗಿಂತ ವಯಸ್ಸಲ್ಲಿ ದೊಡ್ಡವರು, ನಾವು ಸಣ್ಣವರು. ನಮಗೆ ಯಾವ ರೀತಿ ಬುದ್ಧಿ ಹೇಳ್ಕೊಡ್ಬೇಕು ಅಂತ ಆಲೋಚನೆ ಮಾಡ್ಬೇಕೇ ಹೊರತು ನಮ್ಮ ಮರ್ಯಾದೆನ ಹೇಗೆ ತೆಗಿಬೇಕು ಅಂತ ನೀವಿಬ್ರು ಆಲೋಚನೆ ಮಾಡಬಾರ್ದು. ಏನ್ರಿ ನಿಮ್ಮ ಆಲೋಚನೆ? ಅವರು ಹಾಕೊಂಡಿರೋ ಬಟ್ಟೆಯಲ್ಲಿ ಅವರಿಂದ ಸರಿಯಾಗಿ ಕೆಲಸ ಮಾಡಕ್ಕಾಗಲ್ಲ, ಎಲ್ರ ಮುಂದೆ ಅವ್ರ ಮರ್ಯಾದೆ ತೆಗಿಬೇಕು ಅಂತ ಮಾತಾಡ್ತಿದ್ದೀರಾ? ನೀವು ಯಾವ ಕಾರಣಕ್ಕೋಸ್ಕರ ಈ ರೀತಿ ನಮ್ಮ ಅಕ್ಕನ ಕೆಲಸ ಮಾಡಿಸ್ತಿದ್ದೀರಾ ಅಂತ ಗೊತ್ತು. ಮನುಷ್ಯರು ಹಾಕೊಂಡಿರೋ ಬಟ್ಟೆಯ ಮೂಲಕ ಅವರ ಕ್ಯಾರೆಕ್ಟರ್ನ ಡಿಸೈಡ್ ಮಾಡಬಾರ್ದು. ಝಾನ್ಸಿ ಮಾತನಾಡುವ ಮಾತನ್ನು ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇದ್ರು. ರಾಧಿಕಾ ಇನ್ನಷ್ಟು ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಈ ವಿಷಯನ ಅವಳು ಮನೆಗೆ ಹೋದ ತಕ್ಷಣ ಅವಳ ಅತ್ತೆ ಜೊತೆ ಕೂಡ ಹೇಳಿದ್ಲು. ಹೀಗೆ ಅಂದಿನಿಂದ ಝಾನ್ಸಿ ಮಾಡಿದ ಸಹಾಯದಿಂದ ರಾಧಿಕಾ ಝಾನ್ಸಿಯನ್ನು ಅರ್ಥ ಮಾಡಿಕೊಂಡು ಅನ್ಯೋನ್ಯವಾಗಿ ಅವರವರ ಗಂಡನ ಜೊತೆ ಸಂತೋಷವಾಗಿ ಜೀವನ ಮಾಡ್ತಿದ್ರು. ರಾಜಾರಾಂಪುರ ಎನ್ನುವ ಗ್ರಾಮದಲ್ಲಿ ಶಾರದಾ, ಅಶೋಕ್ ಎನ್ನುವ ದಂಪತಿಗಳಿದ್ರು. ರವಿ, ಕಿರಣ್ ಅವರ ಮಕ್ಕಳು. ಅವರಿಗೆ ಮದುವೆಯನ್ನು ಮಾಡಿದ್ರು. ರವಿ ಹೆಂಡತಿ ಸುಷ್ಮಿತಾ ಶ್ರೀಮಂತಿಕೆ ಇರುವವಳು. ಕಿರಣ್ ಹೆಂಡತಿ ಚಾಂದಿನಿ ತುಂಬಾ ಬಡವಿ. ಮನೆಯ ಮೇಂಟೆನ್ಸ್ ಎಲ್ಲ ಸುಷ್ಮಿತಾ ಮಾಡ್ತಾ ಇದ್ಲು. ಚಾಂದಿನಿ ಬಡ ಹುಡುಗಿ ಅಂತ ತುಂಬಾ ಕೇವಲವಾಗಿ ನಡೆಸ್ತಾ ಇದ್ಲು. ಒಂದು ದಿನ ಅಶೋಕ್ ಕ್ಯಾಂಪಿಗೆ ಹೋದ. ಶಾರದಾ, ಈ ಬಟ್ಟೆಯನ್ನು ಸರಿಯಾಗಿ ಮಡ್ಚಿಟ್ಟಿಲ್ವಾ? ಇಷ್ಟೊಂದು ಸುಕ್ಕು ಸುಕ್ಕಾಗಿದೆ. ಸರಿ, ಬೇಗ ಹೋಗಿ ಐರನ್ ಮಾಡಿಸ್ಕೊಂಬಾ. ಯಾಕೆ ಅಂದ್ರೆ ನಾನು ಕ್ಯಾಂಪಿಗೆ ಹೊರಡ್ತಾ ಇದ್ದೀನಿ, ಏನ್ ಮಾಡ್ತೀಯ ಗೊತ್ತಿಲ್ಲ, ಎಲ್ಲ ಬಟ್ಟೆ ಐರನ್ ಮಾಡ್ಕೊಂಬಾ. ಹಾ ಸಾಕು ರೀ, ನಿಮ್ಗೆ ವಯಸ್ಸಾಗಿದೆ, ಮುದುಕ ಆದ್ಮೇಲೆ ಕೂಡ ನೀವು ಬಟ್ಟೆನ ಐರನ್ ಮಾಡಿ ಹಾಕ್ಲೇಬೇಕಾ? ಯಾರ್ ನಿಮ್ನ ನೋಡ್ತಾರೆ? ಯಾರು ನೋಡೋದಿಲ್ಲ. ಐರನ್ ಏನ್ ಬೇಡ, ಹಾಗೇನೆ ಬಟ್ಟೆ ಹಾಕೊಂಡೋಗಿ ಏನಾಗಲ್ಲ. ನೀನು ಇವಾಗಷ್ಟೇ ಮದ್ವೆಯಾದ ಹೆಂಗ್ಸು ರೀತಿ ಹೊಸ ಹೊಸ ಸೀರೆ ಉಟ್ಕೊಂಡು ಕುತ್ತಿಗೆ ತುಂಬಾ ಚಿನ್ನ ಹಾಕೊಂಡು ಡೈಲಿ ಆ ಕಡೆ ಈ ಕಡೆ ಓಡಾಡ್ತೀಯಲ್ಲ, ನಾನ್ ಓಡಾಡ್ತೀನ? ಬಟ್ಟೆನ ಐರನ್ ಮಾಡಿ ಕೊಡು ಅಂತ ಹೇಳ್ದೆ ಅತ್ತಪ್ಪ. ನಿನ್ ಜೊತೆ ಐರನ್ ಮಾಡಿ ಬಟ್ಟೆ ಕೊಡು ಅಂತ ತಾನೇ ಕೇಳೋದು, ಏನ್ ಮಾಡ್ತೀಯೋ ಗೊತ್ತಿಲ್ಲ, ನನಗೆ ಬಟ್ಟೆ ಕೊಡು ಹಾಗೆ ಅಂತ ಇಬ್ಬರು ಜಗಳವನ್ನು ಮಾಡ್ತಾ ಇದ್ರು. ಅವರ ಇಬ್ಬರ ಜಗಳವನ್ನು ನೋಡಿ ಸುಷ್ಮಿತಾ ಮತ್ತು ಚಾಂದಿನಿ ಇಬ್ಬರು ಬಂದು, ಏನತ್ತೆ ಮಾವ, ಯಾಕೆ ಇಬ್ರು ಹೀಗೆ ಜಗಳ ಮಾಡ್ತಾ ಇದ್ದೀರಾ? ಏನ್ ವಿಷಯ? ಇಷ್ಟೊಂದು ಜಗಳ ಯಾಕೆ? ಏನೂ ಇಲ್ಲಮ್ಮ, ನಾನು ಕ್ಯಾಂಪಿಗೆ ಹೋಗ್ತಾ ಇದ್ದೀನಿ, ಐರನ್ ಮಾಡಿ ಬಟ್ಟೆ ಕೊಡು ಅಂತ ಹೇಳಿದ್ರೆ ನಿಮ್ಮ ಅತ್ತೆ ಬಟ್ಟೆ ಐರನ್ ಮಾಡಕ್ಕಾಗಲ್ಲ ಅಂತಾಳೆ. ಹೌದಮ್ಮ, ನಿಮ್ಮ ಮಾವನಿಗೆ ಇವಾಗ್ಲೇ ಮದುವೆ ಆಗಿರೋದು, ಐರನ್ ಮಾಡದ ಬಟ್ಟೆನ ಹಾಕದೇ ಇಲ್ಲ ಅಂತೆ, ಅದಕ್ಕೆ ಐರನ್ ಮಾಡಿ ಕೊಡು ಅಂತ ಕೇಳ್ತಾ ಇದ್ದಾರೆ. ಯಾಕತ್ತೆ ಇಷ್ಟೊಂದು ಜಗಳ ಮಾಡ್ತೀರಾ? ಆ ಬಟ್ಟೆ ಕೊಡಿ, ಆ ಬಟ್ಟೆನ ನಾನೇ ತಗೊಂಡೋಗಿ ಡ್ರೈ ವಾಶಿಗೆ ಕೊಟ್ಟು ಬರ್ತೀನಿ. ಅಮ್ಮ, ಇನ್ನು ನಾನು ಅರ್ಧ ಗಂಟೆಯಲ್ಲಿ ಹೊರಗಡೆ ಕ್ಯಾಂಪಿಗೆ ಹೊರಡ್ತಾ ಇದ್ದೀನಿ, ನೀನು ಡ್ರೈ ವಾಶಿಗೆ ಕೊಟ್ಟು ಬರುವಾಗ ಲೇಟಾಗುತ್ತೆ ಅಲ್ವಾ? ನನಗೆ ಸಮಯ ಇಲ್ಲ. ಆ ಸುಷ್ಮಿತಾ, ಹೇಳಲಿಕ್ಕೆ ಇನ್ನೊಂದು ವಿಚಾರ ಮರ್ತ್ಬಿಟ್ಟೆ. ನಮ್ಮ ಮನೇಲಿ ಕೂಡ ಐರನ್ ಬಾಕ್ಸ್ ಇದೆ. ನಿಮ್ಮ ಅತ್ತೆಗೆ ಐರನ್ ಮಾಡಕ್ಕೆ ಗೊತ್ತಿಲ್ಲ, ಅದಕ್ಕೇನೆ ಅದನ್ನ ಮೂಲೆಯಲ್ಲಿ ಬಿಸಾಕಿದಾಳೆ. ನಿನಗೆ ಟೈಮ್ ಇದ್ರೆ ನನಗೆ ಐರನ್ ಮಾಡಿ ಕೊಡಮ್ಮ. ಆ ಮಾವ, ನೀವ್ ಹೇಳೋದೇನೋ ಸರಿನೇ, ಆದ್ರೆ ನನಗೆ ಹೀಗೆ ಡ್ರೈ ವಾಶಿಗೆ ಕೊಟ್ಟೆ ಅಭ್ಯಾಸ ಮಾವ. ನಾನೇ ಕೈಯಾರೆ ಐರನ್ ಮಾಡಿ ಹಾಕೊಳ್ಳೋದಿಲ್ಲ ಅಲ್ಲ. ಏನ್ ಮಾಡೋದು ಇವಾಗ? ನಾನು ಡ್ರೈ ವಾಶಿಗೆ ಕೊಡ್ತಿದ್ದೆ. ಮಾವ, ನೀವು ಏನ್ ತಿಳ್ಕೊಳ್ಳೋದಿಲ್ಲ ಅಂದ್ರೆ ನಾನೊಂದು ವಿಚಾರ ಹೇಳ. ನನಗೆ ಐರನ್ ಮಾಡಕ್ಕೆ ಗೊತ್ತು. ನನಗೆ ಐರನ್ ಬಾಕ್ಸ್ನು ಬಟ್ಟೆನೂ ಕೊಡಿ ಮಾವ, ನಾನು ಬಟ್ಟೆನ ಹತ್ತೇ ನಿಮಿಷದಲ್ಲಿ ಐರನ್ ಮಾಡಿ ಕೊಡ್ತೀನಿ.
ನೋಡ್ದ ಶಾರದಾ, ನಮ್ ಸೊಸೆಂದಿರು ಹೇಗಿದ್ದಾರೆ ಅಂತ. ಚಾಂದಿನಿ ನೋಡ್ದ, ಎಷ್ಟು ಬೇಗ ಅಯನ್ ಮಾಡಿ ಕೊಡ್ತೀನಿ ಅಂತ ಒಪ್ಕೊಂಡ್ಲು. ಚಾಂದಿನಿ ಅವಳ ಕೈಯಲ್ಲಿ ಎಲ್ಲ ಕೆಲ್ಸವನ್ನು ಇಟ್ಟಿದ್ದಾಳೆ, ಎಲ್ಲ ಮಾಡಿಕೊಡ್ತಾಳೆ. ಮಾತು ಕೂಡ ಹಾಗೇನೆ. ಅವ್ರವ್ರು ಇರುವ ಸ್ಥಾನವನ್ನು ನೋಡಿ ಯಾರನ್ನೂ ತೂಕ ಹಾಕ್ಬಾರ್ದು. ಪ್ರತಿಯೊಬ್ಬರಲ್ಲಿ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ನೋಡು, ನನ್ ಸೊಸೆ ಹತ್ರ ಎಷ್ಟು ಟ್ಯಾಲೆಂಟ್ ಇದೆ. ಆ ಮಾತನ್ನು ಕೇಳಿ ಸುಷ್ಮಿತನಿಗೆ ಕೋಪ ಬಂದು ಅವಳ ಮಾವನ್ ಜೊತೆ, ಮಾವ ಸಾಕು ನಿಲ್ಸ್ತೀರಾ, ಎಷ್ಟೊಂದು ಹೊಗಳ್ತೀರಾ? ಕೈಯಲ್ಲಿ ಕೆಲ್ಸ ಇದ್ರೆ ಸಾಕಾಗಲ್ಲ, ಹಣನೂ ಇರ್ಬೇಕು. ಕೈಯಲ್ಲಿ ಕೆಲ್ಸ ಮಾತ್ರ ಇದ್ದ ಮಾತ್ರಕ್ಕೆ ಅವಳು ದೊಡ್ಡ ಇವಳು ಆಗಲ್ಲ ಮಾವ, ಅವಳ ಕೈಯಲ್ಲಿ ಹಣ ಇರ್ಬೇಕಲ್ವಾ? ನೀವು ನನ್ ಮುಂದೆನೇ ಅವಳನ್ನ ಅಷ್ಟೊಂದು ಹೊಗಳ್ತಾ ಇದ್ದೀರಾ, ಒಂದೆರಡು ಬಟ್ಟೆ ಐರನ್ ಮಾಡ್ತೀನಿ ಅಂತ ಹೇಳಿದಕ್ಕ ಹಾಗೆ ಅಂತ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಯಾಕ್ರಿ ನೀವು ಇಷ್ಟೆಲ್ಲ ಮಾತಾಡ್ತೀರಾ? ಏನ್ ಮಾತಾಡ್ಬೇಕು ಅಂತ ನೋಡಿ ಮಾತಾಡಿ. ಯಾರ್ ಜೊತೆ ಏನ್ ಮಾತಾಡ್ಬೇಕು ಅಂತ ನಿಮಗ್ ಗೊತ್ತಾಗಲ್ಲ. ಬೆಳ್ದಿದ್ದೀರೇ ಹೊರತು ನಿಮ್ಗೆ ಬುದ್ಧಿನೇ ಇಲ್ಲ. ಇವಾಗ ಸುಷ್ಮಿತಾ ಅದಕ್ಕೆ ತಕ್ಕಂತೆ ಯಾವ ಪನಿಷ್ಮೆಂಟ್ನ ಹೇಗೆ ಕೊಡ್ತಾಳೆ ಅಂತ ಗೊತ್ತಿಲ್ಲ. ನಿಮ್ಗೆ ಬಾಯಿ ಮುಚ್ಕೊಂಡು ಸುಮ್ನೆ ಇರಕ್ಕಾಗಲ್ವಾ? ನಿಮ್ ಸಣ್ಣ ಸೊಸೆನ ಹೊಗಳ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ನಿಮ್ ಮನ್ಸೊಳಗೆ ಹೊಗಳ್ಬೋದಲ್ವಾ? ಅಥವಾ ಮನ್ಸೊಳಗೆ ಇಟ್ಕೋಬೇಕು. ಯಾಕೆ ಸುಮ್ನೆ ಅದ್ನೆಲ್ಲ ಹೊರಗಡೆ ಹೇಳ್ಕೊಂಡು? ಮೊದ್ಲೇ ಅವಳು ಹಣ ಇರುವವಳು, ಎಂತ ಆಟ ಆಡ್ತಾಳೋ ಏನು ಗೊತ್ತಾಗಲ್ಲ. ನನ್ನ ಬಾಯಿ ನನ್ನಿಷ್ಟ, ನಾನು ಹೇಗೆ ಬೇಕಾದ್ರೂ ಮಾತಾಡ್ತೀನಿ. ನಿನ್ನ ಹಾಗೆ ತಾಳಕ್ಕೆ ತಕ್ಕ ಹಾಗೆ ಕುಣಿಯಕ್ಕೆ ನನಗ್ ಗೊತ್ತಿಲ್ಲ. ನಾನು ಏನೇ ಇದ್ರೂ ಡೈರೆಕ್ಟಾಗಿಯೇ ಹೇಳ್ತೀನಿ. ಹೌದು, ನಿನ್ ಸೊಸೆಗೆ ಹೆದರುವಂಥದ್ದು ನನಗೇನಿದೆ? ಅವಳ ಕೈಯಿಂದ ನನಗೆ ಆಗ್ಬೇಕಾಗಿದ್ದು ಏನಿದೆ? ಅಯ್ಯೋ ದೇವ್ರೇ, ನಿಮ್ ಬಾಯಿಗೆ ಕೈ ಹಾಕ್ದೆ ನೋಡಿ, ನನಗೆ ಹೇಳ್ಬೇಕು. ಸರಿ, ಎಲ್ಲೋ ಹೊರಡ್ತೀನಿ ಅಂತ ಹೇಳಿದ್ರಲ್ವಾ, ಹೊರಟೋಗಿ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಒಂದು ದಿನ ಶಾರದಮ್ಮನಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಅಡಿಗೆ ಮಾಡ್ಲಿಕ್ಕೆ ಸೊಸೆಂದಿರ ಬಳಿ ಹೇಳಿದ್ರು. ಸುಷ್ಮಿತನಿಗೆ ಅಡಿಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ. ಬಡ ಸೊಸೆಯಾದ ಚಾಂದಿನಿ ಎಲ್ಲ ಅಡಿಗೆಯನ್ನು ಮಾಡ್ತಾ ಇದ್ಲು. ರಿಚ್ ಸೊಸೆಯಾದ ಸುಷ್ಮಿತಾ ಫುಡ್ ಆರ್ಡರ್ ಮಾಡಿ ತಗೊಂಬಂದು ಡೈನಿಂಗ್ ಟೇಬಲಲ್ಲಿ ಇಟ್ಟಿದ್ಲು. ಅದೇ ಬಡ ಸೊಸೆಯಾದ ಚಾಂದಿನಿ ಹೊಲೆಯಲ್ಲಿ ಅಡಿಗೆ ಮಾಡಿ ಮಣ್ಣಿನ ಪಾತ್ರೆಯಲ್ಲಿ ಎಲ್ಲ ತಗೊಂಬಂದಿಟ್ಟಿದ್ಲು. ಅತ್ತೆ ಮಾವ ಎಲ್ಲರೂ ಊಟ ಮಾಡ್ಲಿಕ್ಕೆ ಬನ್ನಿ, ಒಳ್ಳೆ ರುಚಿಕರವಾದ ಅಡಿಗೆನ ಮಾಡಿಟ್ಟಿದ್ದೀನಿ. ಅತ್ತೆ ಮಾವ ಇಬ್ರು ಬಂದು ಊಟ ಮಾಡಿ ಹಾಗೆ ಅಂತ ಇಬ್ಬರು ಪೈಪೋಟಿ ಹಾಕಿಕೊಂಡು ಕರೆದ್ರು. ಶಾರದಾ, ನಿನ್ನ ಇಬ್ಬರು ಸೊಸೆಂದಿರು ಏನೋ ಸ್ಪೆಷಲ್ ಆಗಿ ಅಡಿಗೆ ಮಾಡಿ ಇಟ್ಟಿದ್ದಾರೆ, ತುಂಬಾ ನಮ್ನ ರಿಕ್ವೆಸ್ಟ್ ಮಾಡಿ ಕರಿತಾ ಇದ್ದಾರೆ. ಸರಿ ಬಾ, ಏನ್ ಸ್ಪೆಷಲ್ನ ಮಾಡಿಟ್ಟಿದ್ದಾರೆ ಅಂತ ಹೋಗಿ ನೋಡಿ ಬರೋಣ. ಅಶೋಕ್, ಶಾರದಾ, ರವಿ ಮತ್ತು ಕಿರಣ್ ಎಲ್ಲರೂ ಬಂದು ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡ್ರು. ಅವರು ಮಾಡಿರುವ ಅಡಿಗೆಯನ್ನು ಕೂಡ ನೋಡಿದ್ರು. ಸುಷ್ಮಿತಾ ಮೊದ್ಲು ನಾನ್ ಮಾಡಿರುವ ಅಡಿಗೆನ ಊಟ ಮಾಡಿ ಅಂತ ಹೇಳಿದ್ಲು. ಅತ್ತೆ ಮಾವ, ನಾನ್ ಮಾಡಿರುವ ಅಡಿಗೆ ತುಂಬಾ ಚೆನ್ನಾಗಿದೆ, ಮೊದ್ಲು ಈ ಅಡಿಗೆನ ಊಟ ಮಾಡಿ ಹೇಗಿದೆ ಅಂತ ಹೇಳಿ. ರವಿ, ಕಿರಣ್ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಅಣ್ಣ, ಅತ್ತಿಗೆಗೆ ಅಡಿಗೆನೆ ಮಾಡಕ್ಕೆ ಗೊತ್ತಿಲ್ಲ ಅಂತ ಹೇಳ್ದೆ ಎಲ್ಲ ರೀತಿಯ ಅಡಿಗೆ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದಾರೆ. ಹೌದು ಕಣೋ, ಅದೇ ನಾನು ಕೂಡ ನೋಡ್ತಾ ಇದ್ದೀನಿ. ಅವಳಿಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ, ಆದ್ರೆ ಇಷ್ಟು ವೆರೈಟಿಯಾಗಿ ಅಡಿಗೆ ಮಾಡಿದ್ದಾಳೆ ಅಂದ್ರೆ ನನಗೆ ತುಂಬಾ ಆಶ್ಚರ್ಯ ಆಗ್ತಿದೆ ಕಣೋ.
ಅದರ ಟೇಸ್ಟ್ ಹೇಗಿದೆ ಅಂದ್ರೆ ತುಂಬಾ ಭಯ ಆಗ್ತಿದೆ. ಮೊದ್ಲು ಯಾವುದಕ್ಕೂ ನಾವು ಚಾಂದಿನಿ ಮಾಡಿದ ಅಡಿಗೆನ ಊಟ ಮಾಡೋಣ. ಹೇಗೋ ಚಾಂದಿನಿ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳಲ್ವಾ? ಅಣ್ಣ, ಹಾಗೆಲ್ಲ ಮಾಡ್ಬಾರ್ದು. ಅತ್ತಿಗೆ ತುಂಬಾ ಕಷ್ಟಪಟ್ಟು ಅಡಿಗೆ ಮಾಡಿದ್ದಾರೆ. ಇಬ್ಬರ ಅಡಿಗೆಯನ್ನು ಟೇಸ್ಟ್ ನೋಡೋಣ. ಎರಡು ಸ್ವಲ್ಪ ಸ್ವಲ್ಪ ತಿನ್ನೋಣ. ಆ ಅಡುಗೆಯನ್ನು ತಿಂದ ಶಾರದಾ, ಏನ್ರಿ ಇದು, ನಮ್ಮ ಸಣ್ಣ ಸೊಸೆ ಚಾಂದಿನಿ ಇಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾಳೆ ಅಂತ ನಂಗೆ ಗೊತ್ತಿರ್ಲಿಲ್ಲ ರೀ. ಮಣ್ಣಿನ ಪಾತ್ರೆಯಲ್ಲಿ ಎಷ್ಟೊಂದು ರುಚಿಯಾಗಿರುವ ಎಷ್ಟೊಂದು ಬಗೆ ಬಗೆಯ ಅಡಿಗೆಯನ್ನು ಮಾಡಿದಾಳೆ, ಸ್ವಲ್ಪ ತಿಂದು ನೋಡ್ರಿ. ಅಬ್ಬಬ್ಬಬ್ಬಾ, ಇಷ್ಟೊಂದು ರುಚಿಕರವಾದ ಊಟವನ್ನು ನಾನು ಯಾವತ್ತೂ ಮಾಡ್ಲಿಲ್ಲ. ಆದ್ರೆ ರಿಚ್ ಸೊಸೆ ಮಾಡಿರುವ ಅಡಿಗೆನ ತಿಂದ್ರೆ ಹೊಟ್ಟೆಯಲ್ಲಿ ಬೆಂಕಿ ಹಾಕಿದ ರೀತಿ ಇದೆ. ಯಾಕೆ ಅಂದ್ರೆ ನನಗೆ ಮೊದಲೇ ಬಿ ಪಿ ಶುಗರ್ ಅಂತ ಇದೆ. ಇದು ಎಲ್ಲವೂ ಆಯಿಲ್ ಫುಡ್ ಬೇರೆ. ಇದನ್ನ ತಿಂದ್ರೆ ನನಗೆ ಎಲ್ಲವೂ ಜಾಸ್ತಿ ಆಗುತ್ತೆ ರೀ. ಇದನ್ನ ತಿನ್ಲಿಕ್ಕೇನೆ ತುಂಬಾ ಭಯ ಆಗುತ್ತೆ. ಮತ್ತೆ ನನ್ನ ಸಣ್ಣ ಸೊಸೆ ಬಡ ಸೊಸೆಯಾದ್ರೂ ಎಷ್ಟ್ ಚೆನ್ನಾಗಿ ಅಡಿಗೆ ಮಾಡ್ತಾಳೆ ನೋಡಿ. ನಿನ್ ದೊಡ್ಡ ಸೊಸೆ ನಿನ್ನಂತ ಹಣದ ಹುಚ್ಚಿರೋರೆ ಅವಳು ಮಾಡಿದ ಅಡಿಗೆನ ತಿನ್ನೋದು. ಅವಳ ಅಡಿಗೆನ ತಿನ್ನು ತಿನ್ನು, ಬೇಗ ಹೋಗಿ ಸೇರ್ಬಿಡ್ತೀಯ ಹಾಗೆ ಅಂತ ಎಲ್ಲರೂ ಚಾಂದಿನಿಯ ಅಡಿಗೆಯನ್ನು ಹೊಗಳಿದ್ರು. ಸುಷ್ಮಿತಾ ಮಾಡಿದ ಅಡಿಗೆಯನ್ನು ಕೂಡ ಅವಳು ಬೇಜಾರ್ ಮಾಡ್ಕೋತಾಳೆ ಅಂತ ಎಲ್ಲರೂ ಕೂಡ ಸಮಾನವಾಗಿ ಹಂಚಿಕೊಂಡು ತಿಂದ್ರು. ಸುಷ್ಮಿತನ ಗಂಡನಿಗೆ ಅವಳ ಮೇಲೆ ಸಂದೇಹ ಬಂದು ಕೈ ತೊಳೆಯುವ ಹಾಗೆ ಫ್ರಿಜ್ಜಿಗೆ ಬಂದ. ಅಡುಗೆ ಮನೆಯಲ್ಲಿ ಕಸದ ಬುಟ್ಟಿಯಲ್ಲಿ ಆನ್ಲೈನಿಂದ ಫುಡ್ ಆರ್ಡರ್ ಮಾಡಿರುವ ರಿಸಿಪ್ಟ್ ಸಿಕ್ತು. ಓ ಸುಷ್ಮಿತಾ, ಇದೇನಾ ನಿನ್ ಕೆಲ್ಸ? ನಿಜವಾಗ್ಲೂ ನೀನು ಮಾಡುವ ಕೆಲ್ಸವನ್ನು ಎಲ್ಲರ ಮುಂದೆ ತೋರ್ಸ್ಕೊಡ್ಬೇಕು. ಇಲ್ಲಾಂದ್ರೆ ನೀನ್ ಮಾಡುವ ಅಡುಗೆನ ನಮ್ ತಂದೆ ತಾಯಿ ತಿಂದು ಅವರ ಆರೋಗ್ಯ ಕೂಡ ಹಾಳಾಗುತ್ತೆ. ನಿನಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ. ಹೀಗೆ ಪ್ರತಿದಿನ ಸೊಸೆಂದಿರು ಅಡಿಗೆ ಮಾಡಿ ಕೊಡ್ತಿದ್ರು. ಆದ್ರೆ ಒಂದು ದಿನ ಕೂಡ ಸುಷ್ಮಿತಾ ಒಲೆ ಮೇಲೆ ಅಡಿಗೆ ಮಾಡಿದವಳಲ್ಲ. ಹಣ ಇರುವುದರಿಂದ ಹೊರಗೆ ಫುಡ್ ಆರ್ಡರ್ ಮಾಡಿ ತರಿಸ್ತಾ ಇದ್ಲು. ಅದನ್ನು ತಿಂದು ತಿಂದು ಶಾರದನಿಗೆ ಹೊಟ್ಟೆ ನೋವು, ಗ್ಯಾಸ್ ಎಲ್ಲ ಆರಂಭವಾಯಿತು. ಒಂದು ದಿನ ಶಾರದಮ್ಮ, ಅಮ್ಮ ಸುಷ್ಮಿತಾ, ನೀನ್ ಮಾಡಿಕೊಡುವ ಅಡಿಗೆ ತುಂಬಾ ಚೆನ್ನಾಗಿದೆ. ಆದ್ರೆ ಸ್ವಲ್ಪ ಉಪ್ಪು ಖಾರ ಎಣ್ಣೆನ ಕಡಿಮೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವರು ಹಾಗೇನೇ ಹಾಕೋದತ್ತೆ. ಅವ್ರು ಯಾರಮ್ಮ ಹಾಕೋದು, ನೀನೇ ತಾನೇ ಅಡಿಗೆ ಮಾಡೋದು. ಆ ಅದೇ ಅತ್ತೆ, ಇವಾಗ ಹೊರಗೆ ಎಲ್ರೂ ಕೂಡ ಉಪ್ಪು ಹುಳಿ ಖಾರನ ಜಾಸ್ತಿನೇ ಹಾಕೋತಾರೆ, ಆಯಿಲ್ನ ಕೂಡ ಜಾಸ್ತಿ ಹಾಕೋತಾರೆ. ಇವಾಗ ಎಲ್ಲ ಅದೇ ಅತ್ತೆ ಟ್ರೆಂಡಿಂಗು. ನಿಮ್ಮ ಸಣ್ಣ ಸೊಸೆ ಬಡ ಸೊಸೆಯಾದ ಚಾಂದಿನಿ ಮಾಡುವ ಅಡಿಗೆ ಹಾಗೆ ಯಾರು ಇವಾಗೆಲ್ಲ ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡಲ್ಲ. ಆ ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡೋದ್ರಿಂದ ಎಷ್ಟೊಂದು ಕಾಯಿಲೆ ಬರುತ್ತೆ ಗೊತ್ತಾ? ಶಾರದಮ್ಮ ಅವರ ಮನಸ್ಸಲ್ಲಿ, ನನ್ನ ಸಣ್ಣ ಸೊಸೆ ಮಾಡಿಕೊಡುವ ಊಟ ತಿಂದೆ ಇವಾಗ ನಾನು ಜೀವಂತವಾಗಿರೋದು. ನೀನು ಮಾಡಿಕೊಡುವ ಅಡಿಗೆಯನ್ನು ತಿಂದಿದ್ರೆ ಇಷ್ಟೊತ್ತಿಗೆ ನಾನು ಮಂಚ ಹಿಡಿತಾ ಇದ್ದೆ. ಹೀಗೆ ದಿನಗಳು ಕಳೀತಾ ಇದ್ದಂಗೆ ಆ ಊರಲ್ಲಿ ತಾಯಿಯ ಜಾತ್ರೆ ಬಂತು. ಆ ಜಾತ್ರೆಯಲ್ಲಿ ಊರಿನ ದೇವಸ್ಥಾನದಲ್ಲಿ ಮೂರು ದಿನ ಪೂಜೆ ಆಗಿ ಮೂರನೇ ದಿನ ಎಲ್ಲರಿಗೂ ಮಾಂಸದ ಊಟವನ್ನು ಬಡಿಸ್ತಾ ಇದ್ರು. ಚಾಂದಿನಿ, ಸುಷ್ಮಿತಾ ಬನ್ನಿ, ಇವತ್ತು ನಮ್ಮ ಊರಲ್ಲಿ ಜಾತ್ರೆ ನಡೀತಾ ಇದೆ. ಎಲ್ರೂ ಅಡಿಗೆ ಮಾಡಿ ಹಾಕ್ಬೇಕು. ನೀವೇ ಸ್ವತಃ ಅಡಿಗೆ ಮಾಡಿ ಹಾಕಿ. ಇಬ್ಬರ ಅಡುಗೆಯಲ್ಲಿ ಯಾರು ಅಡಿಗೆ ತುಂಬಾ ಚೆನ್ನಾಗಿರುತ್ತೋ ಅವರಿಗೆ ಒಂದು ಬಹುಮಾನವಿದೆ. ಸರಿ ರೀ, ಆ ಬಹುಮಾನನ ನಾನೇ ಗೆಲ್ತೀನಿ ನೋಡಿ.
ಸಂಬಂಧಿಕರು ಎಲ್ಲ ಬಂದೇ ಬಿಟ್ರು. ಸುಸ್ಮಿತಾ ಚಿಕನ್ ಮಟನ್ ಬಿರಿಯಾನಿ ಅಂತ ಆನ್ಲೈನಲ್ಲಿ ಆರ್ಡರ್ ಮಾಡಿ ಎಲ್ಲ ಟೇಬಲ್ ಮೇಲೆ ಇಟ್ಟಿದ್ಲು. ಚಾಂದಿನಿ ಕೂಡ ಯಾರ ಸಹಾಯ ಇಲ್ಲದೆ chicken biryani, mutton biryani, chicken curry, mutton curry, fish fry, fish curry ಅಂತ ಎಲ್ಲ ಅಡಿಗೆನ ಮಾಡಿ ಸ್ವತಃ ಅವಳೇ ಇಟ್ಟಿದ್ಲು. ಶ್ರೀಮಂತ ಸೊಸೆ ಮಾಡಿದ ಅಡುಗೆನ ಒಂದು ಕಡೆ, ಬಡ ಸೊಸೆ ಮಾಡಿದ ಇನ್ನೊಂದು ಅಡಿಗೆನ ಒಂದು ಕಡೆ ಇಟ್ರು. ಊರಿನ ಜನರೆಲ್ಲರೂ ಅವರ ಅಡಿಗೆಯನ್ನು ಟೇಸ್ಟ್ ನೋಡಿದ್ರು. ಸುಷ್ಮಿತಾ ಫುಡ್ಡನ್ನು ಟೇಸ್ಟ್ ನೋಡಿ ಕಣ್ಣಲ್ಲಿ ನೀರು, ಹೊಟ್ಟೆಯಲ್ಲಿ ನೋವು ಬಂತು. ಚಾಂದಿನಿ ಮಾಡಿರುವ ಅಡಿಗೆ ತುಂಬಾನೇ ರುಚಿಯಾಗಿತ್ತು. ಬಂದಿರುವ ಜನರೆಲ್ಲ ಕ್ಯೂ ಆಗಿ ಅವಳತ್ರನೇ ನಿಂತು ತಗೊಂಡ್ ತಿಂತಾ ಇದ್ರು. ಸುಷ್ಮಿತಾಳ ಆನ್ಲೈನ್ ಫುಡ್ಡು ಯಾರೂ ಕೂಡ ತಿನ್ನದೆ ಎಲ್ಲನೂ ಹಾಗೇನೆ ಬಾಕಿಯಾಗಿತ್ತು. ಆದ್ರೆ bada sose ಮಾಡಿರುವ ಅಡಿಗೆ ಮಾತ್ರ ಎಲ್ಲರೂ ಬಂದು ಬಂದು ತಗೊಂಡ್ ತಿಂದು ತಿಂದು ಎಲ್ಲವೂ ಖಾಲಿಯಾಗಿತ್ತು. ಅತ್ತೆ ಮಾವ, ನನ್ನನ್ನು ಕ್ಷಮಿಸಿ, ನನಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ. ನೀವು ಅಡಿಗೆ ಮಾಡಕ್ಕೆ ಹೇಳ್ದಾಗ ನಾನು ಆನ್ಲೈನಿಂದ ಫುಡ್ಡನ್ನು ತರಿಸಿ ನಿಮ್ಗೆ ಕೊಡ್ತಾ ಇದ್ದೆ. ಇವಾಗ್ಲೇ ನನಗೆ ಬುದ್ಧಿ ಬಂತು. ಇನ್ ಮುಂದೆ ಆ ರೀತಿ ತಪ್ಪನ್ನು ನಾನು ಯಾವತ್ತೂ ಮಾಡುವುದಿಲ್ಲ. ನಾನು ಅಡಿಗೆ ಕಲಿತೀನಿ. ಹಣ ಇದ್ರೆ ಏನ್ ಬೇಕಾದ್ರೂ ತಗೋಬೋದು, ಆದ್ರೆ ರುಚಿಕರವಾದ ಊಟನ ತಗೊಳಕ್ಕಾಗಲ್ಲ. ಚಾಂದಿನಿ, ಸಣ್ಣವಳಾದ್ರೂ ಕೂಡ ನೀನ್ ನನ್ನ ಕ್ಷಮಿಸ್ಬೇಕು ಹಾಗೆ ಅಂತ ಹೇಳಿ ಚಾಂದಿನಿ ಜೊತೆನ ಜೊತೆ ಸೇರ್ಕೊಂಡ್ಬಿಟ್ಲು. ಹೀಗೆ ಅಂದಿನಿಂದ ಅಕ್ಕ ತಂಗಿಯರಿಬ್ಬರು ರುಚಿಕರವಾದ ಅಡಿಗೆಯನ್ನು ಮಾಡಿ ಹಾಕಿದ್ರು.